ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಗೆ ಆವಾಜ್ ಸುದ್ದಿವಾಹಿನಿ. ಧಾರವಾಡದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ವತಿಯಿಂದ ಬೃಹತ್ ಪ್ರತಿಭಟನೆ ಜರುಗಿದೆ. ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮುದಾಯದ ವಿರುದ್ಧ ಅವಹೇಳನಕಾರಿ ಪದಗಳನ್ನು ಬಳಸಿದ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆ ನಡೆಯಿತು. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ವಾಲ್ಮೀಕಿ ನಾಯಕ ಮಹಾಸಭಾ ಸದಸ್ಯರು, ಯುವಕರು ಹಾಗೂ ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ರಮೇಶ್ ಕತ್ತಿ ಅವರ ವಿರುದ್ಧ ಘೋಷಣೆ ಕೂಗಿದರು. ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದ ಪ್ರತಿಭಟನಾಕಾರರು ರಮೇಶ್ ಕತ್ತಿ ಅವರನ್ನ ತಕ್ಷಣ ಬಂಧಿಸಬೇಕೆಂದು ಆಗ್ರಹಿಸಿ, ನಮ್ಮ ಸಮುದಾಯದ ಗೌರವಕ್ಕೆ ಧಕ್ಕೆ ತಂದ ರಮೇಶ್ ಕತ್ತಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮೋಹನ್ ಗುಡುಸಲ್ಮನಿ ಅಧ್ಯಕ್ಷರು, ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ, ಚಂದ್ರಶೇಖರ ಜುಟ್ಟಲ್, ಎಂ ಅರವಿಂದ, ಹಮೀದ್ ಕೊಪ್ಪದ್, ಉತ್ತರ ಕರ್ನಾಟಕ ಅಂಜುಮನ್ ಕಮಿಟಿಯ ಅಧ್ಯಕ್ಷರು ಬಸಪ್ಪ ಮಳಗಿ, ಎಂ ಸಲೀಂ ಸಗಮುಲ್ಲಾ, ಕಳಸಾ ಬಂಡೂರಿ ಹೋರಾಟಗಾರರು ಎಂಎಚ್ ಶೇಖ ಸೇರಿದಂತೆ ಅನೇಕ ಹೋರಾಟಗಾರರು ಭಾಗವಹಿಸಿದ್ದರು. ಧಾರವಾಡದಿಂದ ರಶೀದ್ ಅಕ್ಕಿ ಅವರ ವರದಿ.
ಅವನಿಗೆ ಅರೆಸ್ಟ್ ಮಾಡಬೇಕು ಅಂತ ನಾ ಬಂಧಿಸಬೇಕು ಅಂತ ನಾ ಗೌರ್ಮೆಂಟ್ಗೆ ಹೇಳ್ತೀನಿ.
ಸಮಾಜಿಗೆ ಬೈಬೇಕಾದ್ರೆ ಮಗನ ವಿಚಾರ ಮಾಡಿ ಬೈ ಅಂತ ನಾನು ನಿನಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಹರ್ಷಿ ವಾಲ್ಮೀಕಿ ಮಹಾರಾಜ್ ಕೆ.
ಇವತ್ ಎಷ್ಟ ಇದು ಮನ್ಸಿಗೆ ಗಾಯ ಆಗಂಗ ಅಂತ ಮಾತಾಡೋಣಂದ್ರ ಅಂತ ಇರೋದ್ ನಾವ್ ಕುಡಿಯಲ್ಲ ಅಂದ್ರ ಇವತ್ ಧಾರವಾಡ ಜಿಲ್ಲಾದ ಒಂದ್ ಮೆಸೇಜ್ ಹೆಂಗ್ ಹೋಗ್ಬೇಕಂದ್ರ ಅವನವನ ಕನಸಿನಾಗ ಎದ್ದು ಕೂತಿರ್ಬೇಕ ಅವ. ಮೊನ್ನೆ ನಡೆದಂತ DCC ಚುನಾವಣೆ ವೇಳೆಯಲ್ಲಿ ನಮ್ಮ ಸಮಾಜದವರು ಅವಹೇಳನಕಾರಿಯಾಗಿ ಮಾತಾಡಿದಂತ ರಮೇಶ್ ಕತ್ತಿ ವಿರುದ್ಧ ಒಂದು ಹೋರಾಟ ಮಾಡೋಣ ಅಂತ ಕರೆ ಕೊಟ್ಟಾಗ ಇವತ್ತು ಬಹಳ ಸಂತೋಷ ಐತಿ. ನಮ್ಮ ಜನಸಂಖ್ಯೆ, ನಮ್ದು ವಾಲ್ಮೀಕಿ ಸಮಾಜದವ್ರು ಎಲ್ಲಾ ಒಗ್ಗಟ್ಟಾಗಿ ಇವತ್ತು 2,000ರಿಂದ 3,000 ಜನ ಕೂಡಿ ಇದೊಂದು ಏನು ಹೋರಾಟದ ದಂಡೆ ಐತಲ್ಲ, ಇದೇ ಧಾರವಾಡ ಜಿಲ್ಲಾ ಗಂಡ ಮೆಟ್ಟಿದ ನಾಡ. ಗಂಡ ಮೆಟ್ಟಿದ ನಾಡನ್ಯಾಗ ಇವತ್ತು ಈ ನಮ್ಮನೆ ವಾಲ್ಮೀಕಿ ಸಮಾಜದವ್ರು ಹೊಚ್ಚ ಗೆದ್ದಾರ ಅಂದ್ರ ಇದು ರಮೇಶ್ ಕತ್ತಿ ಇರ್ಲಿ, ಬ್ಯಾರೆ ಯಾವ್ದ ರಾಜಕಾರಣಿ ಇರ್ಲಿ, ವಾಲ್ಮೀಕಿ ಸಮಾಜದ ಬಗ್ಗೆ ಏನಾರ ಕೆಟ್ಟ ಪದ ಪ್ರಯೋಗ ಮಾಡ್ಬೇಕಂದ್ರ 10 ಸಾರಿ ವಿಚಾರ ಮಾಡ್ಬೇಕು. ರಮೇಶ್ ಕತ್ತಿ ರಾಜಕಾರಣ ಏನೇ ಇರ್ಬೋದು, ಈ ವೈಯಕ್ತಿಕವಾಗಿ ನಿಂದನೆ ಮಾಡ್ಯಾನಂತಂದ್ರ ಇದು ನಮ್ಮ ಸಮಾಜಕ್ಕಲ್ಲ, ಇದು ಎಲ್ಲಾ ದಲಿತ ಸಮಾಜಕ್ಕೂ ಒಂದ ಇದು ಅವಮಾನ ಮಾಡುವಂತ ವಿಷಯ. ಬರ್ತಕ್ಕಂತ ಚುನಾವಣೆ ಒಳಗ ಹುಕ್ಕೇರಿ ಮತದಾರರು ಏನದಾರ, ನಮ್ಮ ವಾಲ್ಮೀಕಿ ಸಮಾಜ ಇರ್ಬೋದು, ಒಟ್ಟ ನಾವು ಒಟ್ಟಾರೆ ನಮ್ಮ ದಲಿತ ಹಿಂದೂ ವರ್ಗದವ್ರ ಅವಾಗ ಯಾವುದೇ ಕಾರಣಕ್ಕೂ ಮನೆ ಬಾಗಿಲಿಗೆ ಬಂದ್ರ ಚಪ್ಪಲಿ ಸೇವೆ ಮಾಡಿ ನಮಗ್ ಹಿಂಗ ಅಂದಿದ್ದಕ್ಕೆ ಅವ್ನ್ ಕೈ ಕಳ್ಸೋ.
ಕೆಲಸ ಆಗ್ಬೇಕು. ವಾಲ್ಮೀಕಿ ಸಮಾಜ ಅಂತ ಏನಂತ ಹೇಳಿದಾರ, ನಾವು ಹುಟ್ಟನ ನಾಯಕರದವಿ. ನಾವು ಹುಟ್ಟ ಹೆಂಗ್ ಹುಟ್ಟಲ್ಲ ಭೂಮಿ ಮೇಲೆ ಅಂದ ನಾಯಕರು ನಾವು. ನಾವು ಮತ್ತೊಬ್ಬರು ಹುಟ್ಟಾಕುವಂತ ಶಕ್ತಿ ನಮ್ಮ ಮಹರ್ಷಿ ವಾಲ್ಮೀಕಿ ಅವರು, ನಮ್ಮ ಹಲಗಲಿ ಬೇಡ್ರು, ಇವರೆಲ್ಲ ಕೊಟ್ಟಂತ ಶಕ್ತಿ ನಮಗೈತಿ. ಇವತ್ತು ನಮ್ಮ ಸಮಾಜದವರು, ನಮ್ಮ ನಾಯಕರು ಇರ್ಬೋದು, ಯಾರೋ ಇರ್ಬೋದು, ಯಾರು ಮತ್ತೊಂದು ಸಮಾಜದ ಬಗ್ಗೆ ಕೀಳಾಗಿ ಮಾತಾಡೋಂಗಿಲ್ಲ. ಎಲ್ಲಾ ಸಮಾಜದವ್ರು ಕೂಡ ಒಂದು ಸೋದರತ್ವ ಭಾವನೆ ಇಟ್ಕೊಂಡು, ಎಲ್ಲಾ ಸಮಾಜದವ್ರು ಕೂಡ ಒಂದು ಸಂಬಂಧ ಇಟ್ಕೊಂಡದ. ಆದ್ರ ಇವ್ ರಮೇಶ್ ಕತ್ತಿ ಏನ್ ಮಾಡಾಕತ್ತಾನ ಅಂತಂದ್ರ ಎಲ್ಲಾ ಸಮಾಜದವ್ರ ಮನಸ್ಸು ಕೆಡಿಸುವಂತ ಪರಿಸ್ಥಿತಿ ಆದ. ಅದಕ್ಕೆ ತತ್ಕ್ಷಣ ಕರ್ನಾಟಕ ಸರ್ಕಾರದವ್ರಿಗೆ ನಾವು ನಮ್ಮ ವಾಲ್ಮೀಕಿ ಮಹಾಸಭಾದಿಂದ ಆಗ್ರಹ ಮಾಡ್ತೇವೆ. ಜಿಲ್ಲಾಡಳಿತದವ್ರು ಇರ್ಬೋದು, ಗೃಹ ಇಲಾಖೆ ಇರ್ಬೋದು, ಅವ್ರ ಮ್ಯಾಲ ತತ್ಕ್ಷಣ ಕ್ರಮ ತಗೊಂಡು ಅವನು ಬಂಧಿಸುವಂತ ಕೆಲಸ ಆಗೋದು.
ಈ ಕಡೆ ಮುಖ ಮಾಡ್ಕೊಂಡ್ರಿ, ಈ ಕಡೆ ಮುಂದ್ ಮುಖ ಮಾಡ್ಬೇಕು, ಮುಂದ್ ಮುಖ ಮಾಡಿ ಈ ಕಡೆ. ಮುಂದ್ ಮುಖ ಮಾಡಿ ಈ ಕಡೆ ಎಲ್ಲ, ಈ ಕಡೆ ಕುಂದ್ರಿ, ಹಿಂಗ್ ಮುಖ ಮಾಡಿ ಈ ಕಡೆ ಹೇಳ್ತೀನಿ.
ಹಿಂಗ ಬಿಟ್ರೆ ಮುಂದೆ ಇನ್ನೂ ಉಗ್ರ ಹೋರಾಟ ರೂಪ ತಾಳುವಂತ ಇದು ಕರೆ ಇವತ್ತ ಧಾರವಾಡ ಜಿಲ್ಲಾದಿಂದ ಹೋಗೈತೆ ಅಂತ ನಾವು ತಿಳ್ಕೊಂಡೇವೆ.
ಮೀಡಿಯಾ ಎಲ್ಲ ಇದು ಮಾಡ್ತಾರೆ ಜನ.
ಈ ಒಂದು DC compound ಎದುರುಗಡೆ ಏನು ಒಂದು ಹೋರಾಟ ನಡೆದಿದೆ ವಾಲ್ಮೀಕಿ ಸಮಾಜದ್ದು. ಆದರೆ ವಾಲ್ಮೀಕಿ ಸಮಾಜ ಯಾವಾಗಲೂ ಒಬ್ಬರು ಯಾವಾಗಲೂ ಬೆನ್ನೆ ಬಿದ್ದ ಜೀವ ಕೊಡ್ತಕ್ಕಂಥ ಒಂದು ಸಮಾಜ. ಆದರೆ ಅಂಥ ಒಂದು ಸಮಾಜಕ್ಕೆ ಇವರು ರಮೇಶ್ ಕತ್ತಿಯವರು ಏನು ಮೊನ್ನೆ ತಾನೇ ಒಂದು 8-10 ದಿವಸದಿಂದ ಮಾತಾಡಿದರು, ಅತ್ಯಂತ ನಾವು ಖಂಡನೀಯ. ಆದರೆ ಇವತ್ತಿನವರೆಗೂ ಅವ್ರು FIR ಆಗಿದೆ, ಆದರೂ ಕೂಡ ಅವ್ರು ಅರೆಸ್ಟ್ ಮಾಡಿಲ್ಲ. ಈ ಕಾರಣಕ್ಕಾಗಿ ಎಲ್ಲ ವಾಲ್ಮೀಕಿ ಸಮಾಜದವರಾಗಲಿ ಬೇರೆ ಸಮಾಜದವರು ಕೂಡ ಇದು ಒತ್ತಾರಿಯಾಗಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬೇರೆ ಸಮಾಜವೂ ಕೂಡ ಇದು ಆಗಬಹುದು. ಹೀಗಾಗಿ ಈಗಾಗಲೇ DC madam ಅವ್ರು ಬಂದಿದ್ದಾರೆ, ಪೊಲೀಸ್ ಕಮಿಷನ್ ಬಂದಿದ್ದಾರೆ, ಅವ್ರ ಮುಖಾಂತರ ಮನವಿಯೂ ಕೂಡ ಕೊಟ್ಟಿದ್ದಾರೆ. ಈಗ ಸದ್ಯ ವಾಲ್ಮೀಕಿ ಸಮಾಜದವರು ಆದಷ್ಟು ಬೇಗ ಇದಕ್ಕೆ ಒಂದು ನಾಂದಿ ಹಾಡಬೇಕು. ಹೆಂಗಂದರೆ ಅವ್ರನ್ನ ಗಡೀಪಾರು ಮಾಡಬೇಕು, ಇಲ್ಲ ಅರೆಸ್ಟ್ ಮಾಡಿ ಒಳಗೆ ಹಾಕಬೇಕು. ನಾನು MH Chalamar Sheikh ಅಂತ, Karnataka state KPCC ex army department ಉಪಾಧ್ಯಕ್ಷ.
बेलगांव जिले के रमेश कत्ती साहब ने वाल्मीकि समाज को अवच्छ शब्दों से बात कर कर उनके अपमान किया है। उन्हें हमें बोलना चाहते हैं कि संविधान जो हमें दिए हैं इसमें सभी मजहबी भाइयों के साथ एकता अखंडता के लिए दिए है। और ऐसी बात की है उन्होंने जो छोटे समाज के लिए उन्हें अपने आप को बहुत बड़े हीरो समझते हैं। ये दादागिरी भी नहीं चलेगी, क्योंकि छोटा समाज हमारा समाज, भारत का जो भी छोटा तबका है, छोटे समाज के लोग हैं, ये हमारे लोग हैं, हमें इनको प्रोटेक्ट करना है। अहिंद समाज के लोग हैं, इनको ऐसे ऐसे बात कर रहे हैं कि उनके अपने गुलामी बनाना चाहते हैं। वो गुलामी बनने के लिए हमें देंगे भी नहीं और उनके खिलाफ हमें आंदोलन कर रहे हैं। जल्द से जल्द उनको अरेस्ट करना और जेल को भेजना।